ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಡಿಸೆಂಬರ್ ಮಾಸದಲ್ಲಿ 12 ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೂರ್ಯಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಕುಜಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಶುಕ್ರಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಬುಧಗ್ರಹ ಮಾಸದ ಕೊನೆಯವರೆಗೂ ವೃಶ್ಚಿಕ ರಾಶಿಯಲ್ಲಿಯೇ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ಗುರುಗ್ರಹ ಮಿಥುನ ರಾಶಿ ಮತ್ತು ಕಟಕ ರಾಶಿಯಲ್ಲಿ ಸಂಚಾರ, ಕೇತುಗ್ರಹ ರಾಹುಗ್ರಹ ಕುಂಭರಾಶಿ ಮತ್ತು ಸಿಂಹ ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ 12 ರಾಶಿಗಳಿಗೆ ಡಿಸೆಂಬರ್ ಮಾಸದಲ್ಲಿ ಯಾವ ಫಲಗಳನ್ನು ನೀಡಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಬುಧಗ್ರಹ ತೃತೀಯ ಸ್ಥಾನ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಈ ಮಾಸದಲ್ಲಿ ವೃಶ್ಚಿಕ ರಾಶಿ ಅಂದರೆ ಜಲತತ್ವ ರಾಶಿಯು ಆಗಿರೋದ್ರಿಂದ ಈ ಮಾಸದಲ್ಲಿ ನಿಮ್ಮ ಮೈಂಡ್ಸೆಟ್ ಯಾವ ರೀತಿ ಇರಲಿದೆ, ಇತರ ಗ್ರಹಗಳ ಸಂಯೋಗದಿಂದ ಭಾವನಾತ್ಮಕವಾಗಿ ನಿಮ್ಮ ಮೈಂಡ್ಸೆಟ್ ಇರಲಿದೆ. ಭಾವನೆಗಳೊಂದಿಗೆ ಎಮೋಷ್ನಲ್ ಆಗುವಂತೆ ಜಲತತ್ವ ರಾಶಿಯಲ್ಲಿ ಬುಧಗ್ರಹದ ಒಂದು ಪ್ರಭಾವ ಇರುತ್ತೆ. ಹಾಗಾಗಿ ಈ ರೀತಿ ಈ ಮಾಸದಲ್ಲಿ ನಿಮ್ಮ ಆಲೋಚನೆಗಳಿರುತ್ತೆ. ಈ ಸ್ಥಾನವು ಪ್ರಜ್ಞಾಸೂಚಕ ಸ್ಥಾನವೂ ಆಗಿರೋದ್ರಿಂದ ನಿಮ್ಮ ಒಳ ಮನಸ್ಸು ಇದರ ಬಗ್ಗೆ ಯೋಚಿಸ್ತಾ ಇರುತ್ತೆ. ಇನ್ನು ಯಾವೆಲ್ಲ ವಿಷಯಗಳ ಬಗ್ಗೆ ಹೆಚ್ಚು ಫೋಕಸ್ ಮಾಡ್ತೀರಾ ಅಂದರೆ, ಈ ಮಾಸದಲ್ಲಿ ಮಾರ್ಕೆಟಿಂಗ್ ಮಾಡಬಹುದಾದಂತಹ ವಿಷಯಗಳ ಬಗ್ಗೆ, ಬರೆಯಬಹುದಾದಂತಹ ವಿಷಯಗಳ ಬಗ್ಗೆ, ಕಲಾತ್ಮಕವಾಗಿ ರಚಿಸಬಹುದಾದಂತಹ ಬರೆಯಬಹುದಾದಂತಹ ವಿಷಯಗಳ ಬಗ್ಗೆ, ಸೋಷಿಯಲ್ ಇಂಟರ್ಯಾಕ್ಷನ್, ಯಾರೊಂದಿಗೆ ಹೇಗೆ ಮಾತಾಡಬೇಕು, ಯಾವ ರೀತಿ ಕಮ್ಯುನಿಕೇಷನ್ ಮಾಡಿ ಯಾವ ಸಂಬಂಧವನ್ನು ಯಾವ ರೀತಿ ಬೆಳೆಸಬೇಕು, ಈ ರೀತಿ ಇಂಥ ವಿಷಯಗಳ ಬಗ್ಗೆ ಫೋಕಸ್ ಮಾಡ್ತೀರಾ. ಹಾಗಾಗಿ ಸೇಲ್ಸಲ್ಲಿ ಇರುವಂತಹ, ಮಾರ್ಕೆಟಿಂಗ್ ಮಾಡುವಂತಹ ವ್ಯಕ್ತಿಗಳಿಗೆ, ಸೋಷಿಯಲ್ ಇಂಟ್ರ್ಯಾಕ್ಷನ್ ಮಾಡುವಂತಹ ವ್ಯಕ್ತಿಗಳಿಗೆ, ಬರವಣಿಗೆಯನ್ನು ಮಾಡುವ ವ್ಯಕ್ತಿಗಳಿಗೆ ಒಳ್ಳೆ ಫಲಗಳನ್ನು ಈ ಗ್ರಹಗಳು ನೀಡ್ತಾರೆ. ಮತ್ತು ಸಾಫ್ಟ್ವೇರ್ ಸಂಬಂಧಪಟ್ಟಂತೆ, ಟೆಕ್ನಿಕಲ್ ಟೆಕ್ನಾಲಜಿ ಸಂಬಂಧಪಟ್ಟಂತೆ, ಈ ಗ್ರಹಗಳ ಒಂದು ಕಂಜಕ್ಷನ್ ಒಳ್ಳೆ ಫಲಗಳನ್ನು ನೀಡುತ್ತೆ. ನವಮ ಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇರೋದ್ರಿಂದ ದಶಮಾಧಿಪತಿಯಾಗಿ ಬುಧಗ್ರಹ ತೃತೀಯ ಸ್ಥಾನಕ್ಕೆ ಬಂದಾಗ ಟೆಕ್ನಾಲಜಿ ಸಂಬಂಧಪಟ್ಟಂತೆ ಒಳ್ಳೆಯ ಫಲಗಳನ್ನು ನೀಡ್ತಾರೆ. ಅಂದರೆ ಸಾಫ್ಟ್ವೇರ್, ಈಗ ಸಾಫ್ಟ್ವೇರಲ್ಲಿ ಯಾವುದೇ ಒಂದು ಟೆಕ್ನಿಕಲ್ ವಿಷಯಗಳಲ್ಲಿ ನೀವು ಮುಂದುವರಿಬೇಕು, ಪ್ರಗತಿ ಆಗಬೇಕು, ಯಾವುದಾದ್ರೂ ವಿದ್ಯಾಭ್ಯಾಸ ಮಾಡಬೇಕು ಅಂದರೆ ಇಲ್ಲಿ ಬುಧ ಪ್ರಭಾವ ಮತ್ತು ಶುಕ್ರ ಪ್ರಭಾವ ತೃತೀಯ ಸ್ಥಾನವು ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಈ ಒಂದು ವಿಷಯಗಳಿಗೆ ಒಳ್ಳೆ ಫಲವನ್ನು ನೀಡುತ್ತಾರೆ. ರಾಶ್ಯಾಧಿಪತಿಯಾಗಿ ಜಲತತ್ವ ರಾಶಿಯಲ್ಲಿ ಸಂಚರಿಸುವಾಗ, ಅಗ್ನಿಗ್ರಹಗಳ ಕಂಜಕ್ಷನಲ್ಲಿ ಸಂಚರಿಸುವಾಗ ಒಣ ಕೆಮ್ಮು ನಿಮಗೆ ಬಾಧಿಸಬಹುದು. ಇದರಿಂದ ಉಸಿರಾಟದ ಸಮಸ್ಯೆಯು ಬರಬಹುದು. ಈ ಸ್ಥಾನವನ್ನು ಸೂಚಿಸುತ್ತೆ ಆ ಸ್ಥಾನ. ಹಾಗಾಗಿ ಇದರ ಬಗ್ಗೆ, ನಿಮ್ಮ ಆರೋಗ್ಯದ ಬಗ್ಗೆ ಸೆಲ್ಫ್ ಕೇರ್ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಈ ಗ್ರಹಗಳು ಅಂದರೆ ಬುಧ ಗ್ರಹ ಈ ಮಾಸದಲ್ಲಿ ಅಲ್ಲೇ ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಪ್ರಯತ್ನಗಳಿಗೆ ಒಳ್ಳೆ ಫಲವನ್ನು ನೀಡ್ತಾರೆ. ಈಗ ಏನೇನು ಯಾವ್ಯಾವ ಒಂದು ಕೆಲಸ ಕಾರ್ಯಗಳಿಗೆ ಒಳ್ಳೆ ಫಲವನ್ನು ನೀಡ್ತಾರೆ ಅನ್ನೋದನ್ನು ತಿಳಿಸ್ದೆ. ಅವುಗಳ ಬಗ್ಗೆ ಹೆಚ್ಚು ಬುಧ ಪ್ರಭಾವ ಈ ಮಾಸದಲ್ಲೇ ಇರುತ್ತೆ. ಇನ್ನು ಕುಜಗ್ರಹ ಡಿಸೆಂಬರ್ ಮಾಸದ 7ನೇ ದಿನಾಂಕದಂದು ಧನಸ್ಸು ರಾಶಿಯನ್ನು ಪ್ರವೇಶಿಸ್ತಾರೆ. ಇನ್ನು ಸೂರ್ಯಗ್ರಹ 16ನೇ ದಿನಾಂಕ ಧನಸ್ಸು ರಾಶಿಯನ್ನು ಪ್ರವೇಶಿಸ್ತಾರೆ. ಇನ್ನು ಶುಕ್ರಗ್ರಹ 20ನೇ ದಿನಾಂಕ ಧನಸ್ಸು ರಾಶಿಯನ್ನು ಪ್ರವೇಶಿಸ್ತಾರೆ. ಈ ಗ್ರಹಗಳು ಚತುರ್ಥ ಸ್ಥಾನದಲ್ಲಿ ಯಾವ ಫಲವನ್ನು ನೀಡ್ತಾರೆ ಅಂದರೆ, ಈ ರಾಶಿಯನ್ನು ಚತುರ್ಥ ಸ್ಥಾನವನ್ನು, ನಿಮ್ಮ ಚತುರ್ಥ ಸ್ಥಾನವನ್ನು ಗುರು ವೀಕ್ಷಿಸ್ತಾರೆ ಮತ್ತು ಶನಿಗ್ರಹವು ವೀಕ್ಷಿಸ್ತಾರೆ. ಇಲ್ಲಿ ಬಹುಗ್ರಹಗಳ ಸಂಯೋಗ ಅಲ್ಲಿ ಆಗುತ್ತೆ. ಹಾಗಾಗಿ ಯಾವ ವಿಷಯಗಳ ಬಗ್ಗೆ ಈ ಮಾಸದಲ್ಲಿ ಈ ಗ್ರಹಗಳು ನಿಮ್ಗೆ ಏನು ಫಲ ನೀಡ್ತಾರೆ ಅಂದರೆ, ಭೂಮಿ ಇದರ ಸಂಬಂಧಪಟ್ಟಂತೆ, ನಿಮ್ಮ ಮನೆ ವಿಷಯಕ್ಕೆ ಸಂಬಂಧಪಟ್ಟಂತೆ, ಮನೆಯ ವಿಷಯಗಳ ಬಗ್ಗೆ ಪ್ರೊಟೆಕ್ಟಿವ್ ಆಗಿ ಯೋಚಿಸ್ತೀರಾ, ಪ್ರೊಟೆಕ್ಟ್ ಮಾಡ್ತೀರಾ, ಸ್ಟ್ರಾಂಗ್ ಡಿಸಿಷನನ್ನು ತೆಗೆದುಕೊಳ್ತೀರಾ. ಈ ರೀತಿ ಈ ಗ್ರಹಗಳ ಪ್ರಭಾವ ಚತುರ್ಥ ಸ್ಥಾನದಲ್ಲಿ ಆಗುತ್ತೆ. ಅಂದರೆ ಮಾತೃ ಸಹಕಾರ ಆಗಬಹುದು, ಇದರ ಬಗ್ಗೆ ಒಳ್ಳೆಯ ಒಂದು ಫಲಗಳೇ ದೊರೆಯುತ್ತೆ. ಮನೆಯಲ್ಲಿ ಆಗಬಹುದಾದಂತಹ ಕೆಲಸ ಕಾರ್ಯಗಳಿಗೂ ಒಳ್ಳೆ ಒಂದು ಅನುಕೂಲಗಳನ್ನು ಶುಕ್ರಗ್ರಹ ಮಾಡಿಕೊಡ್ತಾರೆ. ಇನ್ನು ಸೂರ್ಯಗ್ರಹವು ಅಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಸೂರ್ಯಗ್ರಹ ಕುಜಗ್ರಹ ಜವಾಬ್ದಾರಿ ಗ್ರಹಗಳು ಆಗಿರೋದ್ರಿಂದ, ಸೆಲ್ಫ್ ಅಂದರೆ ಆತ್ಮವಿಶ್ವಾಸವನ್ನು ನೀಡುವ ಗ್ರಹಗಳು ಆಗಿರೋದ್ರಿಂದ ನಿಮಗೆ ಆ ಮನೆಯ ವಿಷಯಗಳಿಗೆ ಆತ್ಮವಿಶ್ವಾಸವನ್ನು ನೀಡ್ತಾರೆ, ಪ್ರೊಟೆಕ್ಟ್ ಮಾಡಲಿಕ್ಕೆ. ಮತ್ತು ಆ ಸ್ಥಾನದಲ್ಲಿ ಮನೆಯವರನ್ನು, ಮನೆಯ ವಿಷಯಗಳನ್ನು ಜವಾಬ್ದಾರಿ ತೆಗೆದುಕೊಳ್ತೀರ. ಈ ರೀತಿ ಈ ಗ್ರಹಗಳ ಪ್ರಭಾವ ಚತುರ್ಥ ಸ್ಥಾನದಲ್ಲಿ ಇದೆ. ಚತುರ್ಥ ಸ್ಥಾನವನ್ನು ಗುರು ವೀಕ್ಷಣೆ ಮಾಡೋದ್ರಿಂದ ನೀವೇನೇ ಮಾಡಿದರೂ ಆ ಸಂಬಂಧಪಟ್ಟಂತೆ ಆಸ್ತಿ, ಭೂಮಿ ಈ ಸಂಬಂಧಪಟ್ಟಂತೆ ಒಳ್ಳೆ ಫಲಗಳನ್ನೇ ಗುರುಗ್ರಹ ನೀಡ್ತಾರೆ. ಗುರುಗ್ರಹ ಮಿಥುನ ರಾಶಿಯನ್ನು 5ನೇ ದಿನಾಂಕ ಪ್ರವೇಶ ಮಾಡಿ ಅಲ್ಲಿಂದ ಆ ಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ. ಲಾಭ ಸ್ಥಾನದಿಂದ ಮತ್ತೆ ಗುರುಗ್ರಹ ನಿಮ್ಮ ದಶಮ ಸ್ಥಾನವನ್ನು ಪ್ರವೇಶ ಮಾಡ್ತಾರೆ. ಹೀಗೆ ಈ ಗ್ರಹಗಳ ಪ್ರಭಾವ ಈ ರೀತಿ ವರ್ಕ್ ಆಗ್ತಾ ಇರುತ್ತೆ. ಇನ್ನು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಏನು ಪ್ರಯತ್ನ ಪಡ್ತೀರಾ ಆ ಕೆಲಸ ಕಾರ್ಯಗಳು ಆಗುತ್ತೆ. ಏಕೆಂದರೆ ಬುಧಗ್ರಹ, ಶುಕ್ರಗ್ರಹ ಈ ಗ್ರಹಗಳ ಪ್ರಭಾವದಿಂದ ದಶಮದಲ್ಲಿ ಗುರುಗ್ರಹದ ಸಂಚಾರವೂ ಆಗೋದ್ರಿಂದ ಬಹಳ ಉನ್ನತ ಮಟ್ಟದ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋದನ್ನೇ ಸೂಚಿಸುತ್ತೆ. ಧನಾಭಿವೃದ್ಧಿಯ ವಿಷಯದಲ್ಲಿ ವ್ಯಾಪಾರ ವ್ಯವಹಾರ ಈ ಸ್ಥಾನಾಧಿಪತಿಯಾದಂತಹ ಗುರುಗ್ರಹ ದಶಮದಲ್ಲಿರೋದ್ರಿಂದ ಒಳ್ಳೆ ಫಲವನ್ನೇ ನೀಡ್ತಾರೆ. ಧನಾಭಿವೃದ್ಧಿಯನ್ನು ನೀಡಬೇಕಾದಂತಹ ಶುಕ್ರಗ್ರಹ ಚತುರ್ಥ ಸ್ಥಾನವನ್ನು ಪ್ರವೇಶಿಸ್ತಾ ಇರೋದು ಒಳ್ಳೆ ಫಲಗಳನ್ನು ನೀಡುತ್ತೆ. ಅಂದರೆ ಧನಾಭಿವೃದ್ಧಿ ವಿಷಯದಲ್ಲಿ ಈ ಮಾಸದಲ್ಲಿ ಅಂದರೆ ಖರ್ಚು ಇರುತ್ತೆ, ಹಾಗೆ ಇಲ್ಲಿ ಧನಾಭಿವೃದ್ಧಿಯೂ ಆಗುತ್ತೆ, ಸಮವಾಗಿರುತ್ತೆ. ಈ ರೀತಿ ಫಲಗಳಿದೆ. ವ್ಯಾಪಾರ ವ್ಯವಹಾರ ಸಂಬಂಧಪಟ್ಟಂತೆ ಒಳ್ಳೆ ಫಲವನ್ನು ಗುರುಗ್ರಹ ನೀಡುತ್ತಾರೆ. ಪತಿ ಪತ್ನಿಯಿಂದ ಆಗಬಹುದಾದಂತಹ ಲಾಭ ಕೆಲಸ ಕಾರ್ಯಗಳಲ್ಲಿ ಇದೆಲ್ಲದರಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಪತಿ ಪತ್ನಿ ವಿಷಯದಲ್ಲಿ ಗುರು ನಿಮಗೆ ಶುಭವನ್ನು ನೀಡಿದ್ರು, ಆದರೆ ಶನಿಗ್ರಹ ಅಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಯಾವ ರೀತಿ ನೀವು ಯೋಚಿಸ್ತೀರಾ ಅಂದರೆ ನಿಮ್ಮ ರಿಲೇಷನ್ಶಿಪ್ ಸೆಕ್ಯೂರ್ ಆಗಿ ಇರುವಂತೆ ಯೋಚಿಸ್ತೀರಾ. ಕೆಲವು ಸಂಬಂಧಗಳು ಭಾವನಾತ್ಮಕವಾಗಿರುತ್ತೆ, ಬಹಳ ಪ್ರೀತಿಯಿಂದ ಇರುತ್ತೆ. ಆದರೆ ಕೆಲವು ಸಂಬಂಧಗಳು ಪ್ರಾಕ್ಟಿಕಲ್ ಆಗಿ ಬಹಳ ಒಂದು ಸೆಕ್ಯೂರ್ ಸಂಬಂಧಗಳು ಇರುತ್ತೆ. ಅಂದರೆ ಇವೆರಡರಲ್ಲೂ ವ್ಯತ್ಯಾಸಗಳಿದೆ, ನೀವೇ ಯೋಚಿಸಿ ನೋಡ್ಬೋದು. ಈ ರೀತಿಯಲ್ಲಿ ಕನ್ಯಾ ರಾಶಿಯವರ ಸಪ್ತಮ ಸ್ಥಾನದಲ್ಲಿ ಶನಿಗ್ರಹದ ಸಂಚಾರ ಆಗ್ತಾ ಇರೋದ್ರಿಂದ ಈ ರೀತಿ ನಿಮ್ಮ ಒಂದು ಸೆಕ್ಯೂರ್ ಸಂಬಂಧ ಇಲ್ಲಿ ಮ್ಯಾನೇಜ್ ಮಾಡ್ತಾ ಇರ್ತೀರ. ಆದರೆ ಇರುವ ಒಂದು ಸಮಸ್ಯೆಗಳನ್ನು ಸರಿಯಾಗಿ ಪರಿಹಾರಗಳನ್ನು ಈಗಲೇ ಮಾಡ್ಕೋಬೇಕಾಗತ್ತೆ. ಇಲ್ಲವಾದಲ್ಲಿ ಮುಂದೆ ಬರುವಂತಹ ವರ್ಷಗಳಲ್ಲಿ ಕನ್ಯಾ ರಾಶಿಯವರಿಗೆ ನಿಮಗೆ ಈಗಾಗಲೇ ಸಮಸ್ಯೆಯಲ್ಲೇ ನೀವು ಮುಂದುವರಿತಾ ಇದ್ದರೆ, ನಿಮ್ಮ ಬಾಳ ಸಂಗಾತಿಯ ಸಂಬಂಧದಲ್ಲಿ ಮುಂದೆ ಬರುವಂತಹ ವರ್ಷಗಳಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತೀರಾ. ಇನ್ನು ಉದ್ಯೋಗದ ವಿಷಯದಲ್ಲಿ ಈಗಾಗಲೇ ಬುಧಗ್ರಹದ ಪ್ರಭಾವವನ್ನು ನಾನು ತಿಳಿಸ್ದೆ, ಯಾವ್ಯಾವ ವಿಷಯಗಳಲ್ಲಿ ಹೆಚ್ಚು ಒಳ್ಳೆ ಫಲಗಳನ್ನು ನೀಡ್ತಾರೆ ಅನ್ನೋದು. ಇನ್ನು ಸೇವಾ ವೃತ್ತಿ ಸ್ಥಾನ, ಈ ಸ್ಥಾನಾಧಿಪತಿ ಶನಿಗ್ರಹ ಸಪ್ತಮದಲ್ಲಿರೋದ್ರಿಂದ ಆ ಸ್ಥಾನದಲ್ಲಿ ರಾಹುಗ್ರಹದ ಸಂಚಾರವೂ ಆಗ್ತಾ ಇರೋದ್ರಿಂದ ಅಡೆತಡೆಗಳಿರುತ್ತೆ, ಜನರಿಂದ ಇತರ ಜನರಿಂದ ಸಮಸ್ಯೆಗಳು ಇರುತ್ತೆ. ಆದರೂ ಅವುಗಳನ್ನು ನೀವು ಪರಿಹರಿಸಿಕೊಂಡು ನಿವಾರಿಸಿಕೊಂಡು ಬಹಳ ಧೈರ್ಯದಿಂದ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯುವಂತೆ ಈ ಗ್ರಹಗಳ ಪ್ರಭಾವ ಇದೆ. ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾ ಸಂಬಂಧಪಟ್ಟಂತಹ ಆ ಸ್ಥಾನಾಧಿಪತಿ ಸಪ್ತಮದಲ್ಲಿದ್ದು ಶನಿಗ್ರಹ ನವಮ ಸ್ಥಾನಾಧಿಪತಿ ಶುಕ್ರಗ್ರಹ ನವಮ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ಈ ಮಾಸದಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಶುಕ್ರಗ್ರಹ ತೃತೀಯ ಸ್ಥಾನದಿಂದ ನಿಮ್ಮ ನವಮ ಸ್ಥಾನ ವೃಷಭ ರಾಶಿಯನ್ನು ವೀಕ್ಷಿಸ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಯಾವುದೇ ಸಮಸ್ಯೆಗಳು ಇಲ್ಲ. ಇನ್ನು ಉನ್ನತ ಅಧಿಕಾರ ಯೋಗದಲ್ಲಿರುವಂತಹ ವ್ಯಕ್ತಿಗಳಿಗೆ, ರಾಜಕೀಯ ವ್ಯಕ್ತಿಗಳಿಗೆ, ನಾಯಕರಿಗೆ, ಮ್ಯಾನೇಜರ್ಗೆ ಮತ್ತು ಏನಾದರೂ ಒಳ್ಳೆಯ ಅಥಾರಿಟಿಯಲ್ಲಿ ಬಾಸ್ ಅಂತ ಅನಿಸ್ಕೊಳ್ಳುವಂಥವರಿಗೆ ಸೂರ್ಯ ಪ್ರಭಾವದಿಂದ ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ. ತೃತೀಯ ಸ್ಥಾನ ಮತ್ತು ಚತುರ್ಥ ಸ್ಥಾನದಲ್ಲಿ ಸೂರ್ಯ ಸಂಚಾರ ನಿಮ್ಮ ದಶಮವನ್ನು ವೀಕ್ಷಣೆ ಮಾಡೋದ್ರಿಂದ ಯಾವುದೇ ಸಮಸ್ಯೆಗಳಿಲ್ಲ. ಅಂದರೆ ದಶಮದಲ್ಲಿ ಗುರುಗ್ರಹವನ್ನು ಸೂರ್ಯಗ್ರಹ ಮತ್ತು ಕುಜಗ್ರಹಗಳು ವೀಕ್ಷಿಸೋದ್ರಿಂದ ಬಹಳ ಧೈರ್ಯದಿಂದ ಆತ್ಮವಿಶ್ವಾಸದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಬಹಳ ಸಿನ್ಸಾರಿಟಿಯಿಂದ ಹಾರ್ಡ್ ವರ್ಕ್ ಮಾಡ್ತೀರಾ, ನಂಬಿಕೆಯನ್ನಿಟ್ಟು ಕೆಲಸ ಮಾಡ್ತೀರಾ. ಹಾಗಾಗಿ ಗೌರವ ಪ್ರಶಂಸೆಯನ್ನು ಇಲ್ಲಿ ಪಡೆದುಕೊಳ್ಳುವಂತಾಗುತ್ತೆ. ನಿಮ್ಮ ಹೈಯರ್ ಅಥಾರಿಟಿ ಯಾರಿರ್ತಾರೆ ಅವರಿಂದ ಹೊಗಳಿಕೆಯು ನಿಮಗೆ ಸಿಗುವಂತೆ ಈ ಗ್ರಹಗಳ ದೃಷ್ಟಿಯು ನಿಮಗೆ ಈ ರೀತಿ ಫಲವನ್ನು ನೀಡುತ್ತೆ. ಬಹಳ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಉನ್ನತವಾದ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋದನ್ನೇ ಗುರುಗ್ರಹ ದಶಮದಲ್ಲಿ ಸಂಚಾರ ಮಾಡುವಾಗ ಫಲಗಳನ್ನು ನೀಡುತ್ತಾರೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ ಎಲ್ಲ ವಿಷಯಗಳಲ್ಲಿ ಒಳ್ಳೆ ಫಲಗಳೇ ಇದೆ. ಆದರೆ ಬುಧಗ್ರಹ ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲವು ಮುಖ್ಯ ವಿಷಯಗಳಲ್ಲಿ ಬುಧನ ಪ್ರಭಾವ ಹೆಚ್ಚಾಗಿ ವರ್ಕ್ ಆಗುತ್ತೆ. ಇದನ್ನು ತಿಳಿದುಕೊಂಡು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ತಯಾರಿಯನ್ನು ಸರಿಯಾಗಿ ಮಾಡಿಕೊಳ್ಳಿ ಅನ್ನೋದನ್ನು ಕನ್ಯಾ ರಾಶಿಯವರಿಗೆ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.